Hi, hello my dear brothers and sisters. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ದೇವರು ಅದ್ಭುತವಾಗಿ ಬದುಕುವಂಥ ಅವಕಾಶವನ್ನು ಕೊಟ್ಟಿರ್ತಾನಂತೆ ಸ್ನೇಹಿತರೆ. ಆದರೆ ನಮ್ಮಲ್ಲಿ ಒಳಗಿರುವಂತಹ ಶಕ್ತಿ, ಸಾಮರ್ಥ್ಯ, ಪ್ರತಿಭೆಯನ್ನು ನಾವು ಹೊರತರುವಂತಹ ಒಂದು ಪ್ರಯತ್ನ ಮಾಡದೇ ಇದ್ದರೆ ನಾವು ಬದುಕಿನಲ್ಲಿ ಏನನ್ನು ಸಾಧಿಸಲಾಗದಂತೆ ಸ್ನೇಹಿತರೆ. ಹಾಗಾಗಿ ನಮ್ಮಲ್ಲಿರುವಂತಹ ಶಕ್ತಿ, ಸಾಮರ್ಥ್ಯವನ್ನು ನಾವು ಅರಿತುಕೊಳ್ಬೇಕು. ನಮ್ಮನ್ನು ನಾವು ಮೊದಲಿಗೆ ನಂಬಬೇಕು. ಆಗ ಎಲ್ಲವೂ ಅದ್ಭುತಗಳು ಸಂಭವಿಸುತ್ತೆ ಸ್ನೇಹಿತರೆ. ಈ ಮಾತನ್ನು ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ದಾರೆ. ಅಂತಹ ಮಹಾನ್ ಚಿಂತಕರು ಹೇಳಿದ್ದಾರೆ ಅಂದರೆ ಇದು ನಿಜಕ್ಕೂ ಸತ್ಯವೇ ಆಗಿರುತ್ತೆ. ಸತ್ಯ ಕೂಡ ಹೌದು. ಅವ್ರ ಬುಕ್ಸೆಲ್ಲ ಓದಿದಾಗ ಸ್ನೇಹಿತರೆ, ನಮ್ಮಲ್ಲಿ ನಮಗೆ ಗೊತ್ತಿಲ್ಲಂತೆ ಆತ್ಮಸ್ಥೈರ್ಯ ಹೆಚ್ಚಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ, ಆತ್ಮಬಲ, ಮನೋಬಲ ಹೆಚ್ಚಾಗುತ್ತೆ. ನಾವು ಕಳ್ಕೊಂಡದ್ದೆಲ್ಲ ನಮ್ಮ ಬದುಕಿನಲ್ಲಿ ಮತ್ತೆ ಸಿಕ್ಕದಂತೆ ಅನುಭವ ಆಗುತ್ತೆ. ಅದನ್ನೆಲ್ಲ ನಾವು ನಿಜಕ್ಕೂ ಪಡ್ಕೊಳ್ಬೇಕಂದ್ರೆ ಏನು ಮಾಡಬೇಕು ನೋಡೋಣ ಅಲ್ವಾ? ನಮ್ಮ ಜೀವನದಲ್ಲಿ ಹೊರಗಿನ ಪ್ರೇರಣೆಯಿಂದಲೋ ಅಥವಾ ನಮ್ಮ ಸ್ವಪ್ರೇರಣೆಯಿಂದಲೋ ಸಾಧಿಸುವ ಆಸೆ, ಹಂಬಲ ನಮ್ಮಲ್ಲಿ ಮೂಡಿದರೆ ನಮ್ಮ ಬದುಕಿನ ದಿಕ್ಕೇ ಬದಲಾಗುತ್ತೆ ಅಲ್ವಾ ಸ್ನೇಹಿತರೆ? ಎಲ್ಲ ಕಷ್ಟ ನಷ್ಟಗಳನ್ನು ಮೀರಿ ನಾವು ಸಾಧಿಸಬೇಕಾದಂಥ ಕೆಲಸದ ಕಡೆ ಗಮನ ನಾವು ಹರಿಸಿದಾಗ ನಮ್ಮ ಬದುಕಿನ ಆರಂಭ ಮತ್ತು ಗೆಲುವಿನ ಮುನ್ನುಡಿಯಾಗಿ ಬದಲಾಗುತ್ತೆ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಪ್ರತಿಭೆಗಳಿರುತ್ತೆ, ಅವರಲ್ಲಿ ಶಕ್ತಿ ಸಾಮರ್ಥ್ಯವು ಅಡಗಿರುತ್ತೆ. ಅದನ್ನು ಹೊರತೆಗೆಯುವಂಥ ಪ್ರಯತ್ನ ನಾವು ಮಾಡಬೇಕಾಗತ್ತೆ. ಪ್ರತಿಯೊಬ್ಬರ ಬದುಕಿನಲ್ಲಿ ಕೂಡ ಅವ್ರಿಗೆ ಅವ್ರದ್ದೇ ಆದಂಥ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂತಹ ಸಾಮರ್ಥ್ಯವನ್ನು ದೇವರು ಸೃಷ್ಟಿಸಿ ಕಳಿಸಿರ್ತಾನೆ. ಆದರೆ ಆ ಒಂದು ಸಾಮರ್ಥ್ಯವನ್ನು ನಾವು ಹುಡುಕಿ ಹೊರತೆಗೆದಾಗ ಮಾತ್ರ ಅತ್ಯದ್ಭುತಗಳು, ಅದ್ಭುತ ಪವಾಡಗಳು, ಎತ್ತರವಾದಂಥ ಸಾಧನೆಗಳು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಎಲ್ಲರೂ ಮಿನುಗುವ ನಕ್ಷತ್ರಗಳೇ, ಎಲ್ಲರನ್ನೂ ಗೌರವಿಸೋಣ. ಪ್ರತಿಯೊಬ್ಬರಿಗೂ ದೇವರು ಈ ಭೂಮಿ ಮೇಲೆ ಸೃಷ್ಟಿಯಾಗೋದಕ್ಕೂ ಮುನ್ನ ಅದ್ಭುತಗಳನ್ನು ಅವರಲ್ಲಿ ಅಡಗಿಸಿಟ್ಟು ಕಳಿಸಿರ್ತಾನೆ. ಯಾಕಂದರೆ ಈ ಭೂಮಿ ಮೇಲೆ ಅವರಿಂದ ಒಂದಷ್ಟು ಅದ್ಭುತಗಳು ನಡೀಲಿ, ಪವಾಡಗಳನ್ನು ಅವರು ಸೃಷ್ಟಿ ಮಾಡಲಿ, ಪ್ರತಿಯೊಬ್ಬರಿಂದನೂ ಈ ಒಂದು ಜೀವನ ಈ ಬ್ರಹ್ಮಾಂಡದಲ್ಲಿ ಹೊಸ ಹೊಸ ಸಾಧನೆಗಳನ್ನು ಮಾಡಲಿ ಅಂತ ಹೇಳಿಬಿಟ್ಟು ದೇವರು ಎಲ್ಲ ಶಕ್ತಿ ಸಾಮರ್ಥ್ಯವನ್ನು, ನಿನ್ನ ಬದುಕನ್ನು ನೀನೇ ಕಟ್ಕೋ, ನಿನ್ನ ಭವಿಷ್ಯವನ್ನು ನೀನೇ ರೂಪಿಸ್ಕೋ, ನಿನ್ನ ಭವಿಷ್ಯದ ಶಿಲ್ಪಿ ನೀನೇ ಅಂತ ಹೇಳಿಬಿಟ್ಟು ನಮ್ಮ ಎಲ್ಲ ಸಾಮರ್ಥ್ಯವನ್ನು ನಮ್ಮಲ್ಲಿ ಅಡಗಿಸಿಟ್ಟು ಕಳಿಸಿರ್ತಾನಂತೆ ಸ್ನೇಹಿತರೆ ದೇವರು. ಆ ಒಂದು ಸಾಮರ್ಥ್ಯವನ್ನು ನಾವು ಅರಿತುಕೊಂಡು ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರೆ ನಮ್ಮ ಬದುಕೇ ಬದಲಾಗುತ್ತಂತೆ ಸ್ನೇಹಿತರೆ.
My dears, ನಿಮ್ಮ ಮುಂದೆ ಯಾರಾದರೂ ಸಾಧಕರಾಗಿ ಬಂದರೆ ಅಸೂಯೆ ಪಡದೆ ಅಭಿನಂದಿಸೋದನ್ನು ಕಲಿಬೇಕು. ಯಾಕೆ ಗೊತ್ತಾ? ನಮ್ಮ ಅಭಿನಂದನೆ ಅವ್ರ ಮುಖದಲ್ಲಿ ಒಂದು ಸಣ್ಣ ಮಂದಹಾಸ ಮೂಡಿಸಿದ್ರೆ ಅದಕ್ಕಿಂತ ಬೇರೆ ಒಂದು ಉತ್ತಮವಾದಂಥ ಕ್ಷಣ ಮತ್ತೊಂದಿದೆಯಾ ಅಲ್ವಾ? ಅದ್ಭುತವಾದಂಥ ಪ್ರತಿಭೆಗಳನ್ನು ಕಂಡಾಗ ನಾವು ಅಭಿನಂದಿಸಿ ಪ್ರಶಂಸೆ ಮಾಡೋದನ್ನು ಕಲಿಬೇಕಾಗತ್ತೆ ಅಲ್ವಾ? ಒಬ್ಬ ಗುರುಗಳನ್ನು ಜೀವನದಲ್ಲಿ ಯಶಸ್ವಿ ವ್ಯಕ್ತಿಗಳು ಯಾರು ಅಂತ ಒಬ್ಬ ಶಿಷ್ಯ ಗುರುಗಳನ್ನು ಕೇಳಿದಾಗ ಆ ಗುರುಗಳು ಉತ್ತರಿಸಿದಂಥ ರೀತಿ ಈ ಥರ ಇರುತ್ತೆ ಸ್ನೇಹಿತರೆ. ಬಾಡದ ಮುಗುಳ್ನಗೆ, ಹಾರದ ಒಲವು, ಕುಗ್ಗದ ಉತ್ಸಾಹ, ತಗ್ಗದ ಆತ್ಮಬಲ ಇವೆಲ್ಲ ಇದ್ದರೆ ಆ ವ್ಯಕ್ತಿ ಯಶಸ್ವಿ ವ್ಯಕ್ತಿ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ತರಹದ ಕಷ್ಟಗಳನ್ನು, ಚಾಲೆಂಜಸ್ಸನ್ನು ಸಮರ್ಥವಾಗಿ ಎದುರಿಸುವಂತಹ ಶಕ್ತಿ ಇದೆ ಅಂದರೆ ಅವರನ್ನು ಖಂಡಿತವಾಗಿಯೂ ಯಶಸ್ವಿ ವ್ಯಕ್ತಿ ಅಂತಲೇ ಹೇಳ್ಬೋದು ಅಂತ ಗುರುಗಳು ಇದು ಉತ್ತರವನ್ನು ನೀಡ್ತಾರೆ ಸ್ನೇಹಿತರೆ. ಜೀವನದಲ್ಲಿ ನೀವು ಎಲ್ಲರ ಹೆಜ್ಜೆಯನ್ನು ಗಮನಿಸಿ, ಆದರೆ ನಿಮ್ಮದೇ ದಾರಿಯನ್ನು ಸೃಷ್ಟಿಸ್ಕೊಳ್ಳಿ. ಎಲ್ಲರ ಮಾತನ್ನು ಕೇಳಿಸ್ಕೊಳ್ಳಿ, ಆದರೆ ನಿಮ್ಮದೇ ಧ್ವನಿಯನ್ನು ಸ್ಥಾಪಿಸ್ಕೊಳ್ಳಿ. ಎಲ್ಲರ ಹಾಡನ್ನು ಕೇಳಿಸ್ಕೊಳ್ಳಿ, ಆದರೆ ನಿಮ್ಮದೇ ಸಾಲುಗಳನ್ನು ಸೃಷ್ಟಿಸ್ಕೊಳ್ಳಿ. ಬದುಕಿನಲ್ಲಿ ಹಂಚಿ ತಿನ್ನಬೇಕಂತೆ ಸ್ನೇಹಿತರೆ, ಕಿತ್ತು ತಿನ್ನಬಾರ್ದಂತೆ. ಹಳಸಿದ್ದು ಬೇರೆಯವ್ರಿಗೆ ಕೊಡಬಾರ್ದಂತೆ, ಉಳಿಸಿದ್ದು ಕೊಡಬೇಕಂತೆ. ಪ್ರತಿಯೊಬ್ಬರಿಗೂ ಒಂದು ಅವಕಾಶ ಇದ್ದೇ ಇರುತ್ತೆ ಸ್ನೇಹಿತರೆ, ಅವ್ರದ್ದೇ ಆದಂಥ ಕ್ಷೇತ್ರದಲ್ಲಿ ಅತ್ಯದ್ಭುತ ಸಾಧನೆ ಮಾಡಲು ಅಲ್ವಾ? ನೀವು ಎಲ್ಲಿವರೆಗೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರಾ, ನೀವು ಪಾಸಿಟಿವ್ ವ್ಯಕ್ತಿಗಳ ಜೊತೆ ಎಲ್ಲಿವರೆಗೂ ಇರ್ತೀರಾ, ಅಲ್ಲಿವರೆಗೂ ನಿಮ್ಮ ಬದುಕು ಬ್ಯೂಟಿಫುಲ್ ಆಗಿರುತ್ತೆ ಸ್ನೇಹಿತರೆ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.